ಮಾನವ ಧರ್ಮಕ್ಕೆ ಜಯವಾಗಲಿ,ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂಬ ಸಂದೇಶಗಳನ್ನು ಜಗದ್ಗುರು ರೇಣುಕಾಚಾರ್ಯರು ಜಗತ್ತಿಗೆ ಸಾರಿದ್ದಾರೆ ಎಂದು ನಿಕಟಪೂರ್ವ ಶಾಸಕ ಪರಣ್ಣ ಮುನವಳ್ಳಿ ಅಭಿಪ್ರಾಯಪಟ್ಟರು. ನಗರದಲ್ಲಿ ಶ್ರೀ ತ್ರಿಯಂಬಕೇಶ್ವರ ದೇವಸ್ಥಾನದಲ್ಲಿ ಶ್ರೀ ವೀರಮಹೇಶ್ವರ ಜಂಗಮ ಸಂಘ ಹಿರೇಜಂತಕಲ್ಲು ಹಾಗೂ ವೀರಶೈವ ಲಿಂಗಾಯತ ಸಮಾಜದ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ರೇಣುಕಾಚಾರ್ಯ ಜಯಂತಿ ಕಾರ್ಯಕ್ರಮದಲ್ಲಿ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ಮಾನವ ಧರ್ಮಕ್ಕೆ ಜಯವಾಗಲಿ ಎಂಬ ಸಂದೇಶದ ಮೂಲಕ ವಿಶ್ವದಲ್ಲಿ ಶಾಂತಿ ನೆಮ್ಮದಿ ಬಯಸಿದ್ದರು. ವಿಶ್ವ ಕಂಡ ಮೇರು ವ್ಯಕ್ತಿತ್ವದ ದಾರ್ಶನಿಕರು, ಇಂತಹ ಮಹನೀಯರು ಸದಾ ಸ್ಮರಣೀಯರು ಹಾಗೂ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನಾಡಗೀತೆ, ರೈತಗೀತೆ ಪ್ರಾರಂಭ ಮಾಡುತ್ತಾರೆ. ಅದರ ಜೊತೆಗೆ ಧರ್ಮಕ್ಕೆ ಜಯವಾಗಲಿ ಎಂಬ ಭಕ್ತಿಗೀತೆ ಹಾಡಬೇಕು ಮತ್ತು ಸಮಯ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಾಗಿ ಕೆಲಸವನ್ನು ಮಾಡಬೇಕು ಮತ್ತು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು. ಆದಷ್ಟು ಬೇಗನೆ ಶ್ರೀ ತ್ರಿಯಂಬಕೇಶ್ವರ ದೇವಸ್ಥಾನದ ಸಮುದಾಯ ಭವನವನ್ನು ಕಟ್ಟಿಸಬೇಕು. ಅದಕ್ಕೆ ನಮ್ಮಿಂದ ನಿಮಗೆ ಯಾವಾಗಲೂ ಸಹಾಯ ಮತ್ತು ಸಹಕಾರ ಇರುತ್ತದೆ ಎಂದರು. ನಂತರ ಮಾತನಾಡಿದ ಮಾಜಿ ಕಾಡಾ ಅಧ್ಯಕ್ಷ ಬಿಎಚ್ಎಂ ತಿಪ್ಪೇರುದ್ರಸ್ವಾಮಿ, ಶಂಕರಾಚಾರ್ಯ ರಾಮಾನುಜಾಚಾರ್ಯರ ರೀತಿಯಲ್ಲಿಯೇ ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತವನ್ನು ರೇಣುಕಾಚಾರ್ಯರು ಪ್ರತಿಪಾದಿಸಿದ್ದಾರೆ. ರೇಣುಕಾಚಾರ್ಯರು ವೀರಶೈವ ಧರ್ಮ ಸ್ಥಾಪಿಸಿದರೆ ನಂತರ ಇದನ್ನು ಬಸವಣ್ಣನವರು ಶರಣ ಸಂಸ್ಕೃತಿ ಎಂದು ಪ್ರತಿಪಾದಿಸಿದರು ಎಂದು ಹೇಳಿದರು. ಧರ್ಮ ಎಲ್ಲಿ ಇರುತ್ತದೆಯೋ ಅಲ್ಲಿ ಶಾಂತಿ ನೆಲೆಸಿರುತ್ತದೆ ಎಂಬ ವಿಚಾರವನ್ನು ರೇಣುಕಾಚಾರ್ಯರು ಪ್ರತಿಪಾದಿಸಿದ್ದರು. ಧರ್ಮದಿಂದಲೇ ಶಾಂತಿ ಎಂಬ ಸಂದೇಶ ಸಾರಿದ್ದಾರೆ. ಅವರ ದಾರಿಯಲ್ಲಿ ನಾವೆಲ್ಲರೂ ಸಾಗಬೇಕು ಎಂದು ತಿಳಿಸಿದರು. ದಿವ್ಯ ಸಾನ್ನಿಧ್ಯವನ್ನ ಹೆಬ್ಬಾಳದ ಶಟಸ್ಥಲ ಬ್ರಹ್ಮಸ್ವರೂಪಿ ಒಂದು ನೂರ ಎಂಟು ಶ್ರೀ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಾಜಿ ನಗರಸಭೆ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ, ಬಿಜೆಪಿ ಪಕ್ಷದ ಹಿರಿಯ ಮುಖಂಡ ಮನೋಹರ ಗೌಡ ಹೇರೂರು, ಸಮಾಜದ ಹಿರಿಯ ಮುಖಂಡ ಎಸ್ಪಿ ಹಿರೇಮಠ, ಶ್ರೀ ವೀರಮಹೇಶ್ವರ ಜಂಗಮ ಸಂಘದ ಅಧ್ಯಕ್ಷ ಸಂಗಮೇಶ ಸ್ವಾಮಿ ಕಣ್ಣೂರಮಠ, ಉಪಾಧ್ಯಕ್ಷ ಹುಚ್ಚಯ್ಯ ಸ್ವಾಮಿ, ಗೌರವ ಅಧ್ಯಕ್ಷ ಮಲ್ಲಿಕಾರ್ಜುನ್ ಸ್ವಾಮಿ, ಕಾರ್ಯದರ್ಶಿ ಶಿವಯ್ಯ ಸ್ವಾಮಿ, ಸಂಘದ ಸದಸ್ಯ ಗಂಗಾಧರ ಹಿರೇಮಠ, ಉಮೇಶ್ ಎಲಿ, ಮಂಜುನಾಥ ಪತ್ರಿ ಮಂಜುನಾಥ, ಮಲ್ಲಯ್ಯ ಹೆಬ್ಬಾಳ್, ನಿಕಟಪೂರ್ವ ಕಾರ್ಯದರ್ಶಿ ಅಂದಯ್ಯ ಸ್ವಾಮಿ ಹಿರೇಮಠ, ಸಂಗಯ್ಯ ಸ್ವಾಮಿ ಸಂಶಿಮಠ, ಸಂಗಯ್ಯ ಸ್ವಾಮಿ ಸೊಪ್ಪಿನಮಠ, ವೀರಯ್ಯ ಸ್ವಾಮಿ ಹುಲಿಗುಡ್ಡ ಸೇರಿದಂತೆ ಇತರರು ಇದ್ದರು.
ಇದ್ದಾರೆ. ಮಾನವ ಧರ್ಮಕ್ಕೆ ಜಯವಾಗಲಿ,ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥ ಸಂದೇಶವನ್ನು ಇವತ್ತು ನೀವು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅದನ್ನು ಹಾಡಿಸೋದ್ರ ಮುಖಾಂತರ ಜನರಲ್ಲಿ ಒಂದು ಧಾರ್ಮಿಕ ಭಾವನೆಯನ್ನು ಬೆಳೆಸುವಂಥ ಕಾರ್ಯವನ್ನು ತಾವು ಮಾಡಲೇಬೇಕನ್ನುವಂಥ ಮನವಿಯನ್ನು ಮುಖ್ಯವಾಗಿ ನಾನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಾವು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ರಾಷ್ಟ್ರಗೀತೆ ಹಾಡ್ತೀವಿ ಅಥವಾ ರೈತ ಗೀತೆ ಹಾಡ್ತೀವಿ, ಅದು ಒಳ್ಳೆಯದು. ಆದರೆ ನಮ್ಮ ಧಾರ್ಮಿಕ ಕಾರ್ಯಕ್ರಮ ಬಂದಾಗ ಇವತ್ತು ಬಹಳ ಒಳ್ಳೆಯ ವಿಚಾರವನ್ನು ಪೂಜ್ಯರ ಅಂತ ಹೆಬ್ಬಾಳ ಪೂಜ್ಯರು ತಿಳಿಸಿದ್ದಾರೆ. ಆ ಕಾರ್ಯಕ್ರಮವನ್ನು ತಾವು ಮಾಡಲೇಬೇಕು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅನ್ನುವಂಥ ಮಾತನ್ನ ನಾನು ಮುಖ್ಯವಾಗಿ ತಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಒಂದು ಮಾತನ್ನು ನೋಡ್ರಿ, ಪಂಚಪೀಠಾಧೀಶ್ವರರು ವಿಶೇಷವಾಗಿ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥ ಸಂದೇಶವನ್ನು ಕೊಟ್ಟರು. ಯಾವುದೇ ಒಂದು ಜಾತಿಯನ್ನು ಹಿಡಿಲಿಲ್ಲ ಅವರು, ಮಾನವ ಧರ್ಮ ಅನ್ನುವಂಥ ದೊಡ್ಡ ಸಂದೇಶವನ್ನು ಕೊಟ್ಟಂತ ಏನಾದರೂ ಪೂಜ್ಯರಿದ್ರೆ ಅದು ಪಂಚಪೀಠಾಧೀಶ್ವರರು ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ನಾವು ಹೇಳಬೇಕಾಗ್ತದೆ. ಆ ದಿಶೆಯಲ್ಲಿ ಇವತ್ತೇನು ನಮ್ಮ ತಿಪ್ಪೇರುದ್ರ ಸ್ವಾಮಿಯವರು ಹೇಳಿದ ಹಾಗೆ ತ್ರಿಯಂಬಕೇಶ್ವರ ದೇವಾಲಯ ಇಲ್ಲಿ ಆಗಬೇಕಾಗಿದೆ. ಈಗಾಗಲೇ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಆದಷ್ಟು ಬೇಗನೆ ಇವತ್ತೆಲ್ಲರೂ ಕೂಡಿಕೊಂಡು ಆ ಕಾರ್ಯಕ್ಕೆ ಹೆಚ್ಚಿನ ಚಾಲನೆ ಕೊಡುವಂಥ ಕೆಲಸವನ್ನ ಮಾಡೋಣ ಅನ್ನುವಂಥ ಮಾತನ್ನು ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮಗೊಂದು ಸಂಸ್ಕೃತಿ ಇದೆ, ಸಂಸ್ಕೃತಿ ಸಂಪ್ರದಾಯ ಪರಂಪರೆಯನ್ನು ಹೊಂದಿದವರು ನಾವು. ಆ ದಿಶೆಯಲ್ಲಿ ಎಲ್ಲರೂ ಕೂಡಿಕೊಂಡು ಆ ಶ್ರೀ ತ್ರಿಯಂಬಕೇಶ್ವರ ದೇವಸ್ಥಾನದ, ಯಾಕಂದ್ರೆ ಈ ಭಾಗದಲ್ಲಿ ದೇವಾಲಯಗಳು ಕಡಿಮೆ ಇರೋದ್ರಿಂದ ನಮ್ಮ ಭಾಗದ ಜನರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ತ್ರಿಯಂಬಕೇಶ್ವರ ದೇವಾಲಯ ಸಮುದಾಯ ಭವನ ಆದಷ್ಟು ಬೇಗನೆ ಆಗುವಂಥ ಕಾರ್ಯವನ್ನು ಎಲ್ಲರೂ ಒಗ್ಗಟ್ಟಾಗಿ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ಪಂಚಪೀಠಾಧೀಶ್ವರರು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ನಾವು ಕಡಿಮೆನೇ. ಇವತ್ತು ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡೋದ್ರ ಜೊತೆಗೆ ಇವತ್ತು ನಮಗೊಂದು ಶಾಸ್ತ್ರ ಇದೆ, ಏನಂದ್ರೆ ನಾವೇನಾದ್ರೂ ಇಲ್ಲಿ ಮ್ಯಾಕ್ ಕುಂತಿದ್ರೆ ಅದು ಗುರುವಿನ ಆಶೀರ್ವಾದ ಅನ್ನುವಂಥ ಮಾತನ್ನು ನಾವು ಹೇಳಲೇಬೇಕಾಗ್ತದೆ. ಗುರುವಿನ ಗುಲಾಮನಾಗುವ ತನಕ ದೊರೆ ಇದನ್ನ ಮುಕ್ತಿ ಅನ್ನುವ ಹಾಗೆ ಯಾವುದೇ ಒಂದು ಉನ್ನತ ಹುದ್ದೆ ಹೊಂದಬೇಕಾಗಿದ್ರೆ ಗುರುವಿನ ಆಶೀರ್ವಾದವೇ ಕಾರಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ ಕಾರಣ ಈ ಭಾಗದ ನಮ್ಮ ಜಂತಕಲ್ ಭಾಗದವರು, ಈ ಜ- ಜಂಗಮ ಸಮಾಜದವರು ಎಲ್ಲರೂ ಕೂಡಿಕೊಂಡು ಇವತ್ತೇ ನೀವು ಕಾರ್ಯಕ್ರಮ ಮಾಡಿದ್ದೀರಿ, ನಿಜವಾಗಿ ಬಹಳ ಸಂತೋಷ. ನಮ್ಮ ಸಂಸ್ಕೃತಿಯನ್ನು ಉಳಿಸುವಂಥ ಕಾರ್ಯವನ್ನ, ಮಠ ಮಂದಿರಗಳನ್ನು ಬೆಳೆಸುವಂಥ ಕಾರ್ಯಕ್ರಮವನ್ನು ನಾವು ಮಾಡಲೇಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮೊನ್ನೆ ತಾನೇ ನಾನು ಯಾಕೆ ಹೇಳ್ತೀನಿ ಅಂದ್ರೆ ಕುಂಭಮೇಳಕ್ಕೆ ಹೋಗಿದ್ವಿ. ಇವತ್ತು ಆ ಕಾಶಿ ವಾರಣಾಸಿ ಏನಿದೆ ಅಲ್ಲ, ನಮ್ಮಲ್ಲಿ ಪಂಚಪೀಠಗಳಲ್ಲಿ ಒಂದಾದಂಥ ಕಾಶಿ ಇವತ್ತು ನೀವು ನೋಡ್ಕೊಂಡು ಬರ್ರಿ, ಯಾರಾದರೂ ನೋಡಿದ್ರೆ ಪರವಾಗಿಲ್ಲ, ನೋಡ್ಕೊಂಬರ್ರಿ. ಆ ನದಿ ಏನಿದೆ ಅಲ್ಲ, ಇವತ್ತು ನೀವು ಕೈಯಾಗಿ ನೀರು ಹಿಡಿದ್ರೆ ಸಾಕು, ನೀರು ಕುಡಿಬೇಕನ್ನಿಸ್ತದೆ. ಅಷ್ಟು ಸ್ವಚ್ಛತೆಯನ್ನು ಕಾಪಾಡಿದ್ದು ಇವತ್ತು ವಾರಣಾಸಿಯಲ್ಲಿ, ಕಾಶಿಯಲ್ಲಿ ನಾವು ಕಾಣ್ತಾ ಇದ್ದೀವಿ. ನಾ ಜಂಗಮವಾಡಿ ಮಠಕ್ಕೆ ಹೋಗಿದ್ದೆ ಅಲ್ಲಿ. ಆದ ಕಾರಣ ಯಾಕೆ ಹೇಳ್ತೀನಂದ್ರೆ ಇವತ್ತು ಪಂಚಪೀಠಾಧೀಶ್ವರ ಶಕ್ತಿ ಇವತ್ತು ನಮಗೆಲ್ಲರಿಗೂ ಒಂದು ಮಾದರಿ, ನಮ್ಮ ಜೀವನಕ್ಕೆ ಮುಂದಿನ ಒಂದು ಸಂಕೇತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ. ಆ ದಿಶೆಯಲ್ಲಿ ಇವತ್ತು ತಾವೆಲ್ಲರೂ ಸಹಿತ ವಿಶೇಷವಾಗಿ ನಮ್ಮ ಜ ಜಂತಕಲ್ ಭಾಗದ ಹಿರಿಯರು ತಾವು ಮಾಡಿದಂಥ ಕಾರ್ಯ ಬಹಳ ಒಳ್ಳೆಯದಾಗಿದೆ. ಜೊತೆಗೆ ಇಪ್ಪತ್ತ್ಮೂರನೇ ತಾರೀಕು ಇನ್ನೊಂದು ರೇಣುಕರ ಜಯಂತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅದ್ದೂರಿಯಾಗಿ ಮಾಡ್ಬೇಕನ್ನುವಂಥ ನಿಮ್ಮ ಉದ್ದೇಶ ಒಳ್ಳೆಯದಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವೀರಶೈವ ಲಿಂಗಾಯತ ಧರ್ಮ ಇದು ಯಾರಿಗೂ ಸಹಿತ ಕೆ ಏನು ಏನು ಎಲ್ಲರಿಗೂ ಒಳಿತನ್ನು ಬಯಸಿದಂಥ ಧರ್ಮ ಯಾವುದಾದ್ರೂ ಇದ್ರೆ ಅದು ವೀರಶೈವ ಲಿಂಗಾಯತ ಧರ್ಮ ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಆ ದಿಶೆಯಲ್ಲಿ ನಾವೆಲ್ಲರೂ ಒಕ್ಕಟ್ಟಾಗಿ ಸಂದರ್ಭ ಬಂದಾಗ ನಾನು ಎಲ್ಲ ತಾಯಂದಿರಿಯಲ್ಲಿದ್ದಾರೆ, ಸಮಾಜದ ಎಲ್ಲ ಹಿರಿಯರಿದ್ದಾರೆ, ಸಂದರ್ಭ ಬಂದಾಗ ಎಲ್ಲರೂ ಒಕ್ಕಟ್ಟಾಗಿ ಮಾಡಿದಾಗ ಮಾತ್ರ ಇನ್ನೂ ಸಮಾಜ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತು ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನನಗೂ ಸಹಿತ ಈ ಸಂದರ್ಭದಲ್ಲಿ ಕರೆಸಿ ನಮ್ಮ ಶಿವಯ್ಯ ತಾತ ಇಲ್ಲ ಬರಲೇಬೇಕು ನೀವು ಅಂತಂದ್ರು. ನನಗೂ ಒಂದು ಅವಕಾಶ, ಯಾಕಂದ್ರೆ ಎಲ್ಲರೂ ಕೂಡ ಬೆರೆಯುವಂಥ ಒಂದು ಅವಕಾಶ ಮಾಡಿಕೊಟ್ಟಂತ ಹುಚ್ಚಯ್ಯ ಸ್ವಾಮಿಯವರು ಎಲ್ಲರಿಗೂ ಸಹಿತ ವಿಶೇಷವಾದಂಥ ಅಭಿನಂದನೆಗಳನ್ನ ಹೇಳಿ ಈ ಸಮಾಜವನ್ನು ಬೆಳೆಸುವಂಥ ಕಾರ್ಯವನ್ನು ಮಾಡ್ರಿ. ಜೊತೆಗೆ ಶಿಕ್ಷಣಕ್ಕೆ ಹೆಚ್ಚ ಹೆಚ್ಚು ಆದ್ಯತೆ ಕೊಡ್ರಿ. ಯಾಕಂದ್ರೆ ಈಗಾಗಲೇ ಸಮಾಜ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಬೆಳೆದಿದೆ. ಆದರೂ ಸಹಿತ ನೋಡ್ರಿ, ನಾನು ಒಂದು ಮಾತನ್ನು ಬೆಳಗ್ಗೆ ನನ್ನ ಆಫೀಸ್ನಲ್ಲಿ ಯಾರೋ ಬಂದಿದ್ರು, ಜಂತಕಲ್ ಭಾಗದವರು, ಅಲ್ಲಿ ದೇವಸ್ಥಾನ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಬಂದಿದ್ರು ಎಲ್ಲರೂ. ಏನು ಹೇಳಿದ್ನಿ ಅಂದ್ರೆ ಒಂದು ಮಾತು ಮುಖ್ಯವಾಗಿ ವೀರಶೈವ ಲಿಂಗಾಯತರು ಮಾಡಲೇಬೇಕು. ಯಾಕಂತಂದ್ರೆ ನೋಡ್ರಿ, ಇವತ್ತು ಸಂಸ್ಥೆಯನ್ನು ಕಟ್ಟಿದಂಥ ಹಿಂದಿನವ್ರನ್ನ ನಾವು ನೆನೆಸ್ಬೇಕಾಗತ್ತೆ. ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆ ಇರ್ಬೋದು, ವೀರಶೈವ ವಿದ್ಯಾವರ್ಧಕ ಸಂಘ ಇರ್ಬೋದು, ಬಾಗಲಕೋಟೆ ಬಸವೇಶ್ವರ ವಿದ್ಯಾ ಸಂಘ ಇರ್ಬೋದು, ಇದು ಬಿಜಾಪುರದ ಬಿ ಎಲ್ ಡಿ ಸಂಸ್ಥೆ ಇರ್ಬೋದು. ಇವತ್ತು ನಾವು ಕಟ್ಟಿದ್ದಲ್ಲವು, ಹಿಂದೆ ನೂರಾರು ವರ್ಷಗಳ ಹಿಂದೆ ಅನೇಕ ಸಮಾಜದ ಹಿರಿಯರು ಮಾಡಿದಂಥ ಕಾರ್ಯ ಇವತ್ತು ನಾವು ಜೊತೆಗೆ ನಮ್ಮ ಮುಂದಿನ ಪೀಳಿಗೆ ಅದನ್ನು ಅನುಭವಿಸ್ತಾ ಇದೆ ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೇಕಾಗ್ತದೆ. ಇವತ್ತು ನೋಡ್ರಿ, ಸುಮಾರು ಕೆ ಎಲ್ ಇ ಸೊಸೈಟಿ ಅಂದ್ಬಿಟ್ರೆ ಸಾಕು, ವೀರಶೈವ ವಿದ್ಯಾವರ್ಧಕ ಸಂಘ ಸಂಘ ಅಂದ್ರೆ ಸಾಕು, ಬಸವೇಶ್ವರ ವಿದ್ಯಾ ಸಂಘ, ಬಿ ಎಲ್ ಡಿ, ಅನೇಕ ಸಂಸ್ಥೆಗಳು ಇವತ್ತು ಏನಾದರೂ ಶಿಕ್ಷಣ ಮತ್ತು ದಾಸೋಹದ ಏನಾದರೂ ಪರಿಕಲ್ಪನೆಯನ್ನು ನಾಡಿಗೆ ನೀಡಿದಂಥ ಸಮಾಜ ವೀರಶೈವ ಲಿಂಗಾಯತ ಸಮಾಜ ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೇಕಾಗ್ತದೆ. ನೀವು ಪ್ರತಿಯೊಂದು ಮಠದಲ್ಲಿ ಹೋಗ್ರಿ, ಯಾವುದೇ ಒಂದು ಸಣ್ಣ ಮಠಕ್ಕೆ ಹೋದರೂ ಸಹಿತ ಗ್ರಾಮೀಣ ಭಾಗ ಇರಲಿ, ನಗರ ಭಾಗ ಇರಲಿ, ಮೊದಲು ಬಂದಂಥ ಭಕ್ತರಿಗೆ ಮೊದಲು ಪ್ರಸಾದ ತೆಗೆದುಕೊಳ್ಳಿ ಅನ್ನುವಂಥ ಒಂದು ಸಂಸ್ಕಾರವನ್ನು ನೀಡಿದಂಥ ಸಮಾಜ ವೀರಶೈವ ಲಿಂಗಾಯತ ಸಮಾಜ ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆಯಿಂದ ನಾವು ಹೇಳಬೇಕಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನನ್ನನ್ನು ಕರೆಸಿ ಈ ಸಂದರ್ಭದಲ್ಲಿ ಮಾತನಾಡೋದ್ರ ಜೊತೆಗೆ.
ದೇಶದಲ್ಲಿಯೇ ಇವತ್ತು ನಾವು ಅವರನ್ನು ಆರಾಧಿಸುತ್ತಾ ನಮ್ಮ ಲಿಂಗಾಯತ ಸಮಾಜವನ್ನ ಕಟ್ಟುವತ್ತ ಮತ್ತು ಎಲ್ಲರಿಗೆ ಸಂಸ್ಕಾರಗಳನ್ನು ನೀಡುವಂತ ಎಲ್ಲರಿಗೂ ಇವತ್ತೇನು ಮಠ ಮಾನ್ಯಗಳನ್ನು ನಾವೇನು ಕಾಣ್ತಾ ಇದ್ದೇವೆ, ಈ ಹಿಂದಿನ ಗುರುಕುಲಗಳಂತೆ ಅನೇಕ ನಮ್ಮ ಶಿಕ್ಷಣವನ್ನು ಕೊಡ್ತಕ್ಕಂಥ ಶಕ್ತಿ ಯಾವ್ದಾದ್ರಿದ್ರೆ ಅದು ನಮ್ಮ ಗುರುಕುಲಕ್ಕೆ ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಇವತ್ತು ಇವತ್ತು ಅಂತ ಗುರುಕುಲಗಳನ್ನ ನಮಗೆ ಮಾರ್ಗದರ್ಶನವನ್ನ, ನಮ್ಮ ಜೀವನ ಸಂಸ್ಕಾರವನ್ನ, ಸಾಮಾಜಿಕ ಶಕ್ತಿಯನ್ನ, ಇವತ್ತು ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಈ ಒಂದು ಸಮಾಜ ಇವತ್ತು ಎಲ್ಲರನ್ನ ಕೂಡ ಎಲ್ಲರಿಗಿಂತ ಶ್ರೇಷ್ಠವಾಗಿ ಗುರುಸ್ಥಾನದಲ್ಲಿದ್ದು ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿ ಇವತ್ತು ಲಿಂಗಾಯತರ ಒಳಪಂಗಡದಲ್ಲಿ ಇದ್ರೂ ಅದರಲ್ಲಿ ವಿಶೇಷವಾಗಿ ಇವತ್ತು ರೇಣುಕರ ಒಂದು ಏನು ಗುರುತು ನಾವೇನು ನೆನಪಿಸ್ಕೊಳ್ತಾ ಇದೀವಲ್ಲ, ಇದು ಸಾಮಾನ್ಯದ್ದಲ್ಲ. ಮತ್ತು ಇದರಲ್ಲಿ ಇರ್ತಕ್ಕಂಥ ನಮ್ಮ ಅನೇಕ ಹಿರಿಯರು ಹಾಕಿಕೊಂಡಂತ ಮಾರ್ಗಗಳಲ್ಲಿ ನಾವೇನು ನಡಿಬೇಕಾಗಿದೆ. ಮುಂದಿನ ದಿನಮಾನಗಳಲ್ಲಿ ಕೂಡ ಇವತ್ತು ಅನೇಕ ಸಮಾಜಗಳನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಕರ್ನಾಟಕದಲ್ಲಿ ಇವತ್ತು ನಮ್ಮ ಸಮಾಜವನ್ನ ಒಡೆದು ಹಾಕ್ತಕ್ಕಂಥ ನೀತಿಗಳು ಆಗ್ತಾ ಇದ್ದಾವೆ. ನಾವು ಆ ಒಂದು ಯಾವುದೇ ಒಂದು ಆಸೆಗೆ, ಕ್ಷಣಿಕ ಸುಖಕ್ಕೆ ಬಲಿಯಾಗದೆ ಇವತ್ತು ನಾವೆಲ್ಲರೂ ಕೂಡ ಏಕೈಕ ಏಕೀಕರಣಗೊಂಡು.
ಅಖಂಡ ವೀರಶೈವ ಲಿಂಗಾಯತ ಸಮಾಜವನ್ನ ಕಟ್ಟಿ ನಾವೆಲ್ಲರೂ ಕೂಡ ಒಳ್ಳೆಯ ಸಂಸ್ಕಾರದಿಂದ ಬದುಕುವಂತ ಆಗಲಿ, ನಮ್ಮ ಗುರುಗಳ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ. ಮತ್ತು ಈ ತ್ರಯಂಬಕೇಶ್ವರ ದೇವಸ್ಥಾನ ಇವತ್ತಾಗಲೇ ಹೇಳಿದ್ರು ಗುರುಗಳು ನಮ್ಮ ತಿಪ್ಪೇರುದ್ರ ಸ್ವಾಮಿಯವರು, ಇವತ್ತು ಶಾಸಕರು ಕೂಡ ಇವತ್ತು ನಮ್ಮವರೇ ಆಗಿರೋದ್ರಿಂದ ಯಾವುದೇ ಒಂದು ಇವತ್ತು ಗುಡಿಗಳನ್ನು ಕಟ್ಟುವಲ್ಲಿ ಇವತ್ತು ಆ ಇಪ್ಪತ್ಮೂರನೇ ತಾರೀಕು ನಡೀತಕ್ಕಂಥ ಒಂದು ಸಮಾಜದ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮದಲ್ಲಿ ಅದನ್ನು ಘೋಷಣೆ ಮಾಡ್ಲಿಕ್ಕೆ ಕೂಡ ನಾನು ಶಾಸಕರಲ್ಲಿ ಕೂಡ ಮನವಿ ಮಾಡಿಕೊಳ್ತಿದ್ದೇನೆ ತಮ್ಮೆಲ್ಲರ ಪರವಾಗಿ. ಈ ಅತಿ ಶೀಘ್ರದಲ್ಲೇ ಒಂದು ದೊಡ್ಡ ಒಂದು ಸಭಾ ಮಂಟಪ ಆಗಲಿ ಮತ್ತು ಇಲ್ಲಿ ಒಂದು ಕಲ್ಯಾಣ ಮಂಟಪವಾಗಲಿ, ನಾಲ್ಕು ಜನರ ಕಲ್ಯಾಣವಾಗಲಿ. ಅದು ವಿಶೇಷವಾಗಿ ಹಿರೇಜಂತಕಲ್ ಅಂತಂದ್ರೆ ಈ ಹಿಂದೆ ಎಂ ಪಿ ವಿಜಯನಗರ ಸಾಮ್ರಾಜ್ಯದ ಅರಸದರಲ್ಲಿ ಕೂಡ ಆಳ್ವಿಕೆಯನ್ನು ಒಳಗೊಂಡಂತ ಒಂದು ಸ್ಥಳ ಇದು, ಅತ್ಯಂತ ಮಹತ್ವಪೂರ್ಣವಾದ ಸ್ಥಳ. ಇಂಥ ಒಂದು ಸ್ಥಳದಲ್ಲಿ ಒಂದು ಭವ್ಯವಾದ ಒಂದು ಸಮುದಾಯ ಭವನ ಕಲ್ಯಾಣ ಮಂಟಪವಾಗಿ ಈ ಭಾಗ ಬೆಳಗಲಿ ಅಂತೇಳಿ ಆಸೆ ಪಡುತ್ತಾ ಮತ್ತು ತಮ್ಮೆಲ್ಲರಿಗೂ ನನ್ನನ್ನು ಕರೆಸಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಗುರುಗಳ ಆಶೀರ್ವಾದ ನನಗೇನು ಮಾಡಿದ್ರಿ ಅತ್ಯಂತ ಧನ್ಯವಾದಗಳು ಅರ್ಪಿಸಿ.
ಮೂರು ಷಟಸ್ಥಲಗಳು ಆತ್ಮವಾಗಿ ಇರ್ತಕ್ಕಂಥ ಧರ್ಮ ನಮ್ಮದು. ಈ ಒಂದು ಧರ್ಮ ಪರಿಪಾಲನೆಯಲ್ಲಿ ನಾವೆಲ್ಲ ಲಿಂಗಾಗಿಗಳಾಗಿ ಅದರ ಜೊತೆಗೆ ಆ ಧರ್ಮಾಚರಣೆಗಳನ್ನು ಮಾಡಿ ಆ ಲಿಂಗದಿಂದ ಅಂಗ ಮ- ಅಂಗ ಶರೀರ ಹೋಗಿ ಲಿಂಗ ಶರೀರ ಆಗಿ ಮನುಷ್ಯನ ಮಾನವನಾಗುವುದು ಹೇಗೆ ಅಂತಕ್ಕಂಥ ಹೇಳಿದಂಥ ಧರ್ಮ ಯಾವುದಾದ್ರೂ ಇದ್ರೆ ಅದು ವೀರಶೈವ ಲಿಂಗಾಯತ ಧರ್ಮ ಅನ್ನೋದು ಒಂದು ಮಾತ್ರ. ಸಕಲರಿಗೂ ಒಳ್ಳೆಯದನ್ನು ಬಯಸಿರ್ತಕ್ಕಂಥ ಧರ್ಮ, ಸಕಲರಿಗೂ ಒಳ್ಳೆಯದನ್ನು ಬಯಸಿರ್ತಕ್ಕಂಥ ಧರ್ಮ, ಸಕಲ ಜೀವಾತ್ಮರನ್ನು ಒಂದೇ ರೀತಿಯಿಂದ ಕಂಡಿರ್ತಕ್ಕಂಥ, ಎಲ್ಲರನ್ನೂ ಸಮನಾಗಿ ಕಂಡಿರ್ತಕ್ಕಂಥ ಸಿದ್ಧಾಂತ ಆ ಶಿಖಾಮಣಿ ಮತ್ತು ಬಸವಾದಿ ಶರಣರ ವಚನಗಳು ನಮ್ಮ ಎರಡು ಕಣ್ಣು ನಮ್ಮ ಜೀವನದಲ್ಲಿ. ಆ ರೀತಿಯಾಗಿ ಇಂಥ ವಿಶಾಲವಾಗಿರ್ತಕ್ಕಂಥ ವಿಶ್ವ ಆ ಒಂದು ವ್ಯಾಪಿಯಾಗಿರ್ತಕ್ಕಂಥ ಈ ಒಂದು ಧರ್ಮವನ್ನ ನಾವೆಲ್ಲರೂ ಎಲ್ಲ ಕೂಡಿ ಆ, ಆವ್ಯಾವ ಮಹಾತ್ಮರನ್ನ ನೆನೆಸುವುದರ ಮುಖಾಂತರ ನಾವೆಲ್ಲ ಮಾಡೋಣ ಅಂತ ಹೇಳಿ ಇಂಥ ಒಂದು.